ಅಮ್ಮ ಅಂದರೆ ನನ್ನ ಪ್ರಕಾರ ದೇವರು.
ಅಮ್ಮ ಅಂದರೆ ಲೈಫಲ್ಲಿ ಒಂದು ದೊಡ್ಡ ಪ್ರಪಂಚನೇ ತೋರಿಸ್ತಾಳೆ ಅವಳು.
ಅಮ್ಮ ಅಂದರೆ ಮೊದಲ ಗುರು.
ವರ್ಲ್ಡ್ ಅಂತ ಹೇಳ್ಬೋದು.
ನಾವೇನೇ ಮಾಡಿದ್ರು ಸಹಿಸ್ಕೊಳ್ಳೋದು ಅಮ್ಮ ಒಬ್ರೇನೆ.
ಮಗುಗೋಸ್ಕರ ಪ್ರಾಣ ಬಿಡುವಂತ ತಾಯಿ.
ಅಮ್ಮ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ದೊಡ್ಡ ಫೀಲಿಂಗ್ ಅದು, ವರ್ಡಲ್ಲೇ ಹೇಳೋಕ್ಕಾಗಲ್ಲ.
Mummy, I love you so much.
I love you ಮಾ.
I love you so much.
I love my mother.
I love you ಅಮ್ಮ.
I love you mama.
Waiting for Sharade. ಶಾರದೆಗೋಸ್ಕರ ಕಾಯ್ತಾ ಇದ್ದೀವಿ.
ಶಾರದೆಗೋಸ್ಕರ ಕಾಯ್ತಾ ಇದ್ದೀವಿ.
ಶಾರದೆಗೋಸ್ಕರ ಕಾಯ್ತಾ ಇದ್ದೀನಿ.
ಶಾರದೆಗೋಸ್ಕರ ಕಾಯ್ತಾ ಇದ್ದೀನಿ. ಡೈಲಿ ನೋಡ್ತೀವಿ, ಮಿಸ್ ಮಾಡಿದೆ.
ಶಾರದೆ ಇದೇ ಸೋಮವಾರದಿಂದ ಪ್ರತಿದಿನ ಸಂಜೆ 6:30ಕ್ಕೆ.